Hello guys, welcome to my channel. So ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಮಾರ್ಕೆಟಿಗೆ ಹೋಗಿ ಬಂದು ಕೂತಿದ್ದೀನಿ. ತುಂಬ ಸುಸ್ತಾಯಿತು, ಬ್ಯಾಗ್ ಸ್ವಲ್ಪ ಜಾಸ್ತಿ ಇತ್ತು, ವೆಯ್ಟ್ ಇತ್ತು, ಹಂಗಾಗಿ ಎತ್ಕೊಂಡು ಬರೋದಕ್ಕಾಗಿರಲಿಲ್ಲ. ಬಂದು ಒಂದು ಹತ್ತು ನಿಮಿಷ ಕೂತ್ಕೊಂಡಿದ್ದೆ. ಸೊ ಇವಾಗ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಹೇಳಿಬಿಟ್ಟು ಹಬ್ಬದ ವೀಡಿಯೋಗಳನ್ನ ಹಾಕಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಖುಷಿ ಆಯಿತು. ಸೊ ಹಾಗೆ ಹಬ್ಬಕ್ಕೆ ಇವತ್ತು ನಾನು ಸ್ವಲ್ಪ ಏನಾದರೂ ತೊಗೊಂಡು ಬರಬೇಕಿತ್ತು. ತರಕಾರಿ ಆಗಿರಬಹುದು, ಸೊಪ್ಪು ಮತ್ತು ಹೂವು, ಹಣ್ಣು ಇದನ್ನೆಲ್ಲ ತರಬೇಕಾಗಿತ್ತು. ಶುಕ್ರವಾರನೇ ತಂದು ಇಟ್ಕೊಂಡಿದ್ದೀನಿ. ನಾಳೆ ಶನಿವಾರ ಇರೋ ಕಾರಣ ಮನೆಯಲ್ಲಿ ಕ್ಲೀನ್ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಬೇಕು. ಮತ್ತು ಭಾನುವಾರ ಪೂಜೆ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ದೇವ್ರ ಪಾತ್ರೆ ಎಲ್ಲದನ್ನು ಹೊಸ್ದಾಗಿ ತೊಳೆದು ಇಡೋ ಹಾಗಾಗಿಲ್ಲ. ಹಾಗಾಗಿ ನಾನು ಇವ ನಾಳೆನೇ ಮಾಡೋಣ ಅಂತ ಹೇಳಿಬಿಟ್ಟು ಸೊ ರಾತ್ರಿ ಕೆಲವೊಂದಷ್ಟು ತಿಂಡಿಗಳನ್ನು ಮಾಡಿದ್ದೀನಿ. ಚಕ್ಲಿ ಮತ್ತು ನಿಪ್ಪಟ್ಟು ಹಾಗೆ ಕರ್ಜಿಕಾಯಿನ ಮಾಡಿದ್ದೀನಿ. ಮತ್ತು ಸ್ವಲ್ಪ ಏನು ಚಿಕ್ಕಿನ ಉಂಡೆ ಮತ್ತು ಕಜ್ಜಾಯನ ಮಾಡಬೇಕು. ಫಸ್ಟ್ ಟೈಮ್ ಇದೆರಡೂ ಮಾಡ್ತಾಯಿರೋದು, ಅದೆರಡನ್ನು ಮಾಡಬೇಕು ಅಂತ ಹೇಳಿ ಅಕ್ಕಿ ಎಲ್ಲ ನೆನೆಸಿ ಇಟ್ಟಿದ್ದೀನಿ. ಇವಾಗ ಚಿಕ್ಕಿನ ಉಂಡೆ ಅಂದ ತಕ್ಷಣ ನೆನಪಾಯಿತು, ಎಳ್ಳೆ ತೊಗೊಂಡು ಬರೋದು ಮರ್ತ್ಬಿಟ್ಟಿದ್ದೀನಿ. ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬರ್ತಾ ಇರ್ತೀನಲ್ವ, ಅವಾಗ ಹೋಗಿ ತೊಗೊಂಡು ಬರಬೇಕು. ಇವಾಗ ನಾನು ಏನು ತೊಗೊಂಡು ಬಂದಿದ್ದೀನಿ, ಎಷ್ಟಾಯಿತು ಅಮೌಂಟು ಅಂತ ಹೇಳಿ ಹೇಳ್ತೀನಿ. ಸೊ ನಿಜವಾಗ್ಲೂ ಫುಲ್ ಶಾಕ್ ಆಗೋಗುತ್ತೆ. ನಮಗೆ ಇನ್ಕಮ್ ಕಡಿಮೆ ಆದ್ರೂ ಎಕ್ಸ್ಪೆನ್ಸಸ್ ಜಾಸ್ತಿ ಅನ್ನೋದು ಈ ಹಬ್ಬದ ಟೈಮಲ್ಲೇ ಅನಿಸುತ್ತೆ. ಸೊ ಏನಿಲ್ಲ ಅಂದ್ರೂ ನಾವು ಹಬ್ಬ ಮಾಡಬೇಕು. ಸೊ ಮೊದಲನೇ ಸಲ ನಾನು ಇಲ್ಲಿ ಹಬ್ಬನ ಮಾಡ್ತಾ ಇರೋದು ಅಂದರೆ ಬೆಂಗಳೂರಲ್ಲಿ, ಊರಲ್ಲಿ ಮಾಡ್ತಾಯಿದ್ವಿ. ಸೊ ಬನ್ನಿ ಇವಾಗ ಏನೇನು ತೊಗೊಂಡು ಬಂದಿದ್ದೀನಿ, ನಾವು ಹಬ್ಬಕ್ಕೆ ಏನೆಲ್ಲ ತಿಂಡಿಗಳನ್ನ ಮಾಡಬಹುದು ಅಂತ ಹೇಳಿ ಹಾಗೆ ತೋರಿಸ್ಕೊಂಡು ಹೋಗ್ತೀನಿ. ತಿಂಡಿ ಮಾಡಿರುವಂತಹ ವ್ಲಾಗು ಕೂಡ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಇದು ಮುಂಚೆ ಬರುತ್ತಾ ಅದು ಮುಂಚೆ ಬರುತ್ತಾ ಗೊತ್ತಿಲ್ಲ. ಸೊ ಎಡಿಟಿಂಗ್ ಯಾವುದಾಗುತ್ತೆ ಅದನ್ನು ಹಾಕ್ತೀನಿ. ಸೊ ಯಾರಾದರೂ ಮೊದಲನೇ ಬಾರಿಗೆ ನಾನು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲ ನಮ್ಮ ಒಂದು ಪುಟ್ಟ ಕುಟುಂಬಕ್ಕೆ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ನಾನು ಹೆಲ್ಪ್ಫುಲ್ ಆಗುವಂತಹ ವೀಡಿಯೋಗಳು, ಮೋಟಿವೇಶನಲ್ ವೀಡಿಯೋಗಳು, ವ್ಲಾಗ್ಸು ಈ ಥರದನ್ನೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ದಯವಿಟ್ಟು ತಪ್ಪದೆ ನನ್ನ ಚಾನಲ್ನ ನೋಡಿ. ಸೊ ಇವಾಗ ಏನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ತೋರಿಸ್ಬಿಡ್ತೀನಿ ಬನ್ನಿ. ಸೊ ಇವಾಗ ಏನು ತಂದಿದ್ದೀನಿ ಅಂತ ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ತೆಂಗಿನಕಾಯಿ. ಸೊ ಇದು ಕೆ ಜಿ ಲೆಕ್ಕದಲ್ಲಿ ತೊಗೊಂಡ್ರೆ ಸೆವೆಂಟಿ ರುಪೀಸ್ ಏನೋ ಬರುತ್ತೆ. ಸೊ ಇದು ಹಂಡ್ರೆಡ್ ರುಪೀಸ್ಗೆ ತ್ರೀ ಆಯಿತು. ನಾನು ಇದೇ ತೊಗೊಂಡೆ. ಚಿಕ್ಕ ಚಿಕ್ಕದೇ ಇರಲಿ, ಎಡೆ ಇಡ್ತೀವಲ್ಲ ಅದ್ರ ಮುಂದೆ ಎಲ್ಲ ಒಡೆಯೋದಕ್ಕೆ ಬೇಕು ಮತ್ತು ಅಡುಗೆಗೂ ಬೇಕು. ಇವಾಗ ಆಗಲೇ ಮನೆಯಲ್ಲಿ ಯೂಸ್ ಮಾಡ್ತಾ ಇರೋ ಕಾಯಿ ಇದೆ, ಸೊ ಅದನ್ನು ಬಳಸಬಾರ್ದು. ಹಾಗಾಗಿ ಹಂಡ್ರೆಡ್ ರುಪೀಸಿಗೆ ಇದು ಒಂದು ಮೂರು ಕಾಯಿನ ತೊಗೊಂಡಿದ್ದೀನಿ. ಈ ಕಾಯಿನ ಇಲ್ಲೇ ಇಟ್ಬಿಡ್ತೀನಿ.
ಕೊತ್ತಂಬರಿ ರೇಟ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ, ಫಿಫ್ಟಿ ರುಪೀಸ್ ಆಗಿದೆ. ನಾನು ಇದನ್ನು ಟ್ವೆಂಟಿ ರುಪೀಸಿಗೆ ತೊಗೊಂಡು ಬಂದಿದ್ದೀನಿ. ಸೊ ಇದನ್ನು ಕ್ಲೀನ್ ಮಾಡಿ ಇಟ್ಕೋಬೇಕು, ಹಾಗಾಗಿ ಇಲ್ಲಿ ನ್ಯೂಸ್ ಪೇಪರ್ ಮೇಲೆ ಹಾಕೊಂಡ್ಬಿಡ್ತೀನಿ, ಆಮೇಲಿಂದ ಹಾಗೆ ಕ್ಲೀನ್ ಮಾಡ್ಕೋತೀನಿ. ಸೊ ಇಷ್ಟಕ್ಕೆ ಟ್ವೆಂಟಿ ರುಪೀಸು ಓಕೆ ಕೊಡ್ಬೋದು, ಇದೇನೋ ವರ್ತ್ ಅನ್ನಿಸ್ತು. ಆದರೆ ನಾನು ತೊಗೊಂಡಿರೋದ್ರಲ್ಲಿ ಎಲ್ಲದರಲ್ಲೂ ಕಾಸ್ಟ್ಲಿ ಅಂತಂದರೆ ಇದೇನೆ. ಇದು ಹಂಡ್ರೆಡ್ ರುಪೀಸು. ನಾವು ಈ ಪಲ್ಯನ ಮಾಡಬೇಕು. ಇದು ಮತ್ತು ಆಲೂಗೆಡ್ಡೆ ಮತ್ತು ಹಾಗಲಕಾಯಿ, ಯಾ ಇಷ್ಟರಲ್ಲಿ ಯಾವುದಾದ್ರೂ ಮಾಡಬಹುದು, ಇದನ್ನು ಮಾಡಬೇಕು. ಸೊ ಹಾಗಾಗಿ ಇದನ್ನು ತೊಗೊಂಡು ಬಂದೆ. ಚಿಕ್ಕದೊಂದಿತ್ತು, ಅದು ಚೆನ್ನಾಗಿರಲಿಲ್ಲ. ಅದು ಬಿಟ್ಟರೆ ದಪ್ಪದು ಅಂದರೆ ಇದೇ ಇದ್ದಿದ್ದು. ಇದಕ್ಕೆ ಹಂಡ್ರೆಡ್ ರುಪೀಸ್ ಆಯಿತು, ಒಂದೂವರೆ ಕೆ ಜಿ ಇದೆ ಅಂತ ಹೇಳಿದರು. ಸೊ ಏನು ಮಾಡೋಕ್ಕಾಗಲ್ಲ, ಇದು ಹೆಲ್ದಿಯಾಗೂ ಕುಡಿ ಕೂಡ ಇರುತ್ತೆ. ಮತ್ತು ಇದನ್ನು ರೊಟ್ಟಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದ್ರ ಪಲ್ಯನ ನಾವು ಮಾಡಲೇಬೇಕು. ಸೊ ಇದು ಒಂದು ಇದು ಹಂಡ್ರೆಡ್ ರುಪೀಸ್. ಹಾಗೆ ಮತ್ತು ಹಾಗಲಕಾಯಿ, ಇದು ಹಾಗಲಕಾಯಿ. ಸೊ ಈ ಪಲ್ಯನ ನಮ್ಮ ಮನೆಯವ್ರು ಮಾತ್ರ ತಿಂತಾರೆ, ನಾವು ತಿನ್ನಲ್ಲ. ನಾನೊಂದು ರೆಸಿಪಿ ಹಾಕಿದ್ದೀನಿ ನೋಡಿ. ಆ ಥರ ಗ್ರೇವಿ ಥರ ಮಾಡಿದ್ರೆ ತಿಂತೀವಿ, ಮಾಮೂಲಿ ಪಲ್ಯ ಮಾಡಿದ್ರೆ ನಾವು ತಿನ್ನೋಕ್ಕಾಗಲ್ಲ. ಸೊ ಹಾಗೆ ಸ್ವಲ್ಪ ಶಾಸ್ತ್ರಕ್ಕಿರಲಿ ಅಂತ ತಿನ್ನಬೇಕಲ್ವ, ಹಾಗಾಗಿ ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಅಂತ ಹೇಳಿ ಇದನ್ನ ತೊಗೊಂಡು ಬಂದಿದ್ದೀನಿ. ಇದು ಟ್ವೆಂಟಿ ರುಪೀಸ್ ಇಷ್ಟಕ್ಕೆ. ಇವಾಗ ಎಷ್ಟಾಯಿತು? Hundred, two hundred, two forty. ಲೆಕ್ಕ ಹಾಕ್ಬಾರ್ದು, ನನಗೆ ಎಷ್ಟು ಖರ್ಚಾಯಿತು ಅಂತ ಲೆಕ್ಕ ಬೇಕು, ಅದಕ್ಕೆ ಖರ್ಚು ಹಾಕ್ತಾಯಿದ್ದೀನಿ ಅಷ್ಟೇ. ಅದಾದಮೇಲೆ ಬನಾನ. ಸೊ ಸ್ವಲ್ಪ ಕಾಯಿ ಥರನೇ ತಂದಿದ್ದೀನಿ, ಯಾಕಂದರೆ ಹಬ್ಬದ ದಿನ ಹಣ್ಣಾದರೆ ಸಾಕು ನನಗೆ. ಇದಕ್ಕೆ ಬಂದು fifty, two hundred, two fifty, two ninety, two ninety. ಇದು ತೋರಿಸ್ಬೇಕು ನಿಮಗೆ. ಇದು ಎಡೆ ಸಾಮಾನು ಅಂತ ಕೇಳಿರೋದಕ್ಕೆ ಇದನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಎಲ್ಲ ಇದೆ. ಹಾಂ, ಸಾಂಬ್ರಾಣಿನೂ ಇದೆ. ಸೊ ಇದ್ರಲ್ಲಿ ನೋಡ್ತಾ ಇರ್ಬೋದು, ಸಾಂಬ್ರಾಣಿ ಇದೆ, ಇಲ್ಲಿ ಅರಿಶಿನ ಕುಂಕುಮ ಇದೆ. ಮತ್ತು ಇದು ದಾರ ಕೊಟ್ಟಿದ್ದಾರೆ. ಇದು ನಮ್ಮನೇಲಿ <laughs> ತರುವಾಗ ಈ ದಾರ ಇರ್ತಿರ್ಲಿಲ್ಲ. ಗಂಧದ ಕಡ್ಡಿ ಕೊಟ್ಟಿದ್ದಾರೆ, ವಿಭೂತಿ ಕೊಟ್ಟಿದ್ದಾರೆ. ಇದು ಹೊಗೆ ಸೊಪ್ಪು, ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಉದ್ದಕ್ಕಿರುತ್ತೆ ಅಂತ ಹೇಳಿ. ಇದು ಹೊಗೆ ಸೊಪ್ಪು, ಇದು ಹೊಗೆ ಸೊಪ್ಪು, ಇದು ಕಡ್ಡಿ ಪುಡಿ. ಸೊ ಇದು ಒಂದು ವಿಭೂತಿ, ಹಾಗೆ ಕರ್ಪೂರ, ಮತ್ತು ಇಲ್ಲಿ ಧೂಪ, ಸಾಂಬ ಹ್ಞೂ ಕರೆಕ್ಟು ಧೂಪ ಕೊಟ್ಟಿದ್ದಾರೆ. ಕರ್ಪೂರ ನೋಡಿದ್ರೆ ಇದಾಗೋಗ್ಬಿಟ್ಟಿದೆ, ಕರ್ಗೋಗ್ಬಿಟ್ಟಿದೆ, ಆ ರೇಂಜಿಗಿದೆ. ಸಾಕು. ಗಂಧದ ಕಡ್ಡಿ ಕರ್ಪೂರ ನಾನು ಸಪ್ರೇಟಾಗಿ ಮನೇಲಿದೆ, ಅದು ಯೂಸ್ ಮಾಡ್ಕೋತೀನಿ. ಇದೆಲ್ಲ ಬೇಕಾಗಿತ್ತಲ್ವ, ಸೊ ಇದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಬಂದು ಏಯ್ಟಿ ರುಪೀಸ್ ಆಯಿತು. ಇದು ಇದ್ರ ಜೊತೆಗೆ Eighty, two ninety, three hundred, three seventy, three seventy, ಇದು one twenty, three seventy plus twenty, three ninety. ಇದೇನು ಅಂತ ಅಂದರೆ ಸೌತೆಕಾಯಿ ಎಡೆ ಮುಂದೆ ಸ್ವಲ್ಪ ಇಡಬೇಕು. ಸೊ ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ತರಕಾರಿ ಜೊತೆಗೆ ಇಡ್ತೀನಿ. ಎಷ್ಟಾಯಿತು? ತ್ರೀ ನೈಂಟಿ ಆಯಿತಾ. ಇದು ಒನ್ ಟೆನ್ ರುಪೀಸ್ದು ಎಲೆ. ಯಾಕೆ ಅಂತಂದರೆ ಕಳ್ಶಕ್ಕೆ ಇಡೋಕ್ಕೆ ಬೇಕು ನಾವು, ಮುಂದಕ್ಕೆ ಇಡಲ್ಲ, ಯಾಕಂದರೆ ನಮ್ಮ ಮಾವಂಗೆ ಇಡೋದಲ್ವ. ಸೊ ಹಾಗಾಗಿ ಇದಕ್ಕೆ ಬರೀ ಟೆನ್ ರುಪೀಸು, ಬರೀ ಕಳ್ಶದ ಮೇಲೆ ಇಡ್ತೀವಲ್ಲ ಅದಕ್ಕೆ ಮಾತ್ರ ಅಷ್ಟೇ. ಇದನ್ನು ಸಪ್ರೇಟಾಗಿ ಒಂದು ಕವರಲ್ಲಿ ಹಾಕ್ತೀನಿ ಇಲ್ಲಿ ಸದ್ಯಕ್ಕೆ. ಅದಾದಮೇಲೆ ತ್ರೀ ನೈಂಟಿ, ಫೋರ್ ಹಂಡ್ರೆಡ್. ಇದು ಹೂವು ತೊಗೊಂಡಿದ್ದೀನಿ, ಸೇವಂತಿಗೆ ಹೂವು. ಇದು forty rupees, half K G, ಅರ್ಧ ಕೆ ಜಿ ಇದೆ, ಫಾರ್ಟಿ ರುಪೀಸ್. ಇದನ್ನು ನಾನು ಕಟ್ಕೋಬೇಕು. ಬಿಡಿ ಹೂವು ತೊಗೊಂಡು ಬಂದಿದ್ದೀನಿ, ದೇವ್ರ ಮೇಲೂ ಇಡೋದು ಮತ್ತು ಕಳಶಕ್ಕೆ ಮತ್ತು ಎಡೆ ಹತ್ರ ಇಡೋದಕ್ಕಲ್ವ, ಹಾಗಾಗಿ ಇದಕ್ಕೆ ಫಾರ್ಟಿ ರುಪೀಸ್ ಆಯಿತು. Four forty, four forty plus one sixty, four forty, five hundred, six hundred. ಕರೆಕ್ಟಾಗಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿದೆ. ಸಿಕ್ಸ್ ಹಂಡ್ರೆಡ್ ರುಪೀಸ್, ಒಂದು ರುಪಿನೂ ಹೆಚ್ಚು ಕಡಿಮೆ ಇಲ್ಲ, ಕರೆಕ್ಟಾಗಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿದೆ. ಇದರಲ್ಲಿ ನಾನು ಮಿಕ್ಸ್ ಫ್ರೂಟ್ ತೊಗೊಂಡೆ. ಸೊ ಏನೋ ಇದೇ ನನಗೇನು ಅಷ್ಟೊಂದು ಚೆನ್ನಾಗಿದೆ ಅನ್ನಿಸ್ಲಿಲ್ಲ. ಇದ್ದಿದ್ದೆಲ್ಲ ಇದೇ ಥರನೇ ಇದ್ದಿದ್ದು ಗ್ರೇಪ್ಸು, ಇದನ್ನು ಬೇರೆ ಚೆನ್ನಾಗಿದೆ ಇದು. ಮತ್ತು ಆ್ಯಪಲ್, ಆರೆಂಜ್, ಆಮೇಲೆ ಈ ಫ್ರೂಟು. ಸೊ ಇದಿಷ್ಟು ತೊಗೊಂಡಿದ್ದೀನಿ. ಆರೆಂಜ್ ಇದೆ, ಮತ್ತು ಇದು ಗ್ರೀನ್ ಆ್ಯಪಲ್ ಇದೆ, ದಾಳಿಂಬೆ ಇದೆ, ಗ್ರೇಪ್ಸು, ಮತ್ತು ಇದು ಬಾಳೆಹಣ್ಣು ಇದೆಯಲ್ಲ ಅದು. ಇದನ್ನು ಕಟ್ ಮಾಡಿ ಕಟ್ ಮಾಡಿ ಇಡಬೇಕು. ಇದನ್ನ ಬಿಟ್ಟರೆ ನಾನು ಇನ್ನೇನು ತರಬೇಕು ಅಂತ ಅಂದರೆ ಸ್ವೀಟ್ ತೊಗೊಂಡು ಬರಬೇಕು, ಮತ್ತು ಬಟ್ಟೆ ತೊಗೊಂಡು ಬರಬೇಕು. ಎಲೆ ಊಟ ಮಾಡ್ತೀವಲ್ಲ ಆ ಎಲೆ, ಅದು ಅಲ್ಲಿ ಕೇಳಿದೆ ಫಾರ್ಟಿ ರುಪೀಸ್ ಹೇಳಿದ್ರು, ಬಟ್ ಹಿಡ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟು ಬಂದೆ. ಇಲ್ಲೇ ಮನೆ ಹತ್ರನೇ ಒಂದು ಗ್ರಂಥಿ ಅಂಗಡಿ ಇದೆ, ಅದರಲ್ಲಿ ತೊಗೋತೀನಿ. ಸೊ ಸದ್ಯಕ್ಕೆ ಇಷ್ಟನ್ನು ತೊಗೊಂಡು ಬಂದಿದ್ದೀನಿ. ವಿಡಿಯೋ ಎಲ್ಲಿ ರೆಕಾರ್ಡ್ ಆಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಇಷ್ಟನ್ನ ಇಲ್ಲಿ ತೊಗೊಂಡು ಬಂದಿದ್ದೀನಿ. ಇನ್ನು ಅಷ್ಟೇ, ಇದಕ್ಕೆ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿದೆ. ಇನ್ನು ಒಂದು ಏನು ತೊಗೊಂಡು ಬರಬೇಕು ಅಂತ ಹೇಳಿದೆ ನಾನು, ಪ್ಲೇಟ್ ಅಷ್ಟೆ. ಆಮೇಲೆ ಅದೇ ಸ್ವಲ್ಪ ಎಣ್ಣೆ ಅದನ್ನೆಲ್ಲ ನಮ್ಮ ಮನೆಯವ್ರು ತೊಗೊಂಡು ಬರ್ತಾರೆ. ಬಟ್ಟೆ ಒಂದು ತೊಗೊಂಡು ಬರಬೇಕು, ಅದು ಅವ್ರು ತೊಗೊಂಡು ಬರ್ತಾರೆ. ಸದ್ಯಕ್ಕೆ ಇಷ್ಟಕ್ಕೆ six hundred rupees. My god, ಇಷ್ಟಕ್ಕೆ ಸಿಕ್ಸ್ ಹಂಡ್ರೆಡ್ ರುಪೀಸಾ? ಅಯ್ಯೋ ದೇವ್ರೇ. ಸರಿ, ಓಕೆ, ಆ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟು. ಇವಾಗ ನಾನು ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿಬೇಕು. ಬೆಳಗ್ಗೆ ನನ್ನ ಮಗಳ ಜೊತೆನೇ ಟಿಫನ್ ತಿನ್ಕೊಂಡು ಹೋಗಿದ್ದೆ. ಬೆಳಗ್ಗೆ ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳಿಬಿಟ್ಟು ಹಾಟ್ ವಾಟರ್ ವಿತ್ ಲೆಮನ್ ತೊಗೊಂಡಿದ್ದೆ. ಸ್ವಲ್ಪ ರೈಸ್ ತಿನ್ಕೊಂಡು ಹೋಗಿದ್ದೆ. ಇವಾಗ ಸ್ವಲ್ಪ ಕಾಫಿ ಕುಡಿದು ನಂದು ಇನ್ನೊಂದು ಕೆಲಸ ಇದೆ, ಆ ಕೆಲಸನ ಮುಗಿಸಿ ನನ್ನ ಮಗಳು ಸ್ಕೂಲಿಂದ ಬರ್ತಾಳೆ, ಕರ್ಕೊಂಡು ಬರಬೇಕು. ಅದಾದಮೇಲೆ ಕಜ್ಜಾಯ ಮತ್ತು ಚಿಕ್ಕಿನ ಉಂಡೆ ಮಾಡಬೇಕು. ಚಿಕ್ಕಿನ ಉಂಡೆ ಮಾಡೋದಕ್ಕೆ ಎಳ್ಳು ತರಬೇಕು ನೋಡಿ, ಎಳ್ಳೇ ಮರ್ತೋಗ್ತಾ ಇತ್ತು, ಎಳ್ಳು ತೊಗೊಂಡು ಬರಬೇಕು, ಅದು ಮಾಡಬೇಕು ಚಿಕ್ಕಿನ ಉಂಡೆ. ಸೊ ಅದನ್ನು ಕೂಡ ರೆಸಿಪಿನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು ಕಜ್ಜಾಯ ಮತ್ತು ಚಿಕ್ಕಿನ ಉಂಡೆ. ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿದ್ದೀನಿ, ನಮ್ಮ ಅತ್ತೆ ಮಾಡೋದು ನೋಡಿದ್ದೀನಿ, ನಮ್ಮ ಅಮ್ಮ ಮಾಡೋದು ನೋಡ್ಕೊಂಡಿದ್ದೀನಿ. ಸೊ ಹೆಂಗೆ ಬರುತ್ತೆ ಅಂತ ಹೇಳಿ ನೋಡೋಣ. ಸದ್ಯಕ್ಕೆ ಇದೆಲ್ಲನೂ ನೀಟಾಗಿ ಎತ್ಬಿಟ್ಟು ಎತ್ತಿಟ್ಬಿಟ್ಟು ಆಮೇಲೆ ಸಿಗ್ತೀನಿ. ಸೊ ಈಗ ನಾನು ತೊಗೊಂಡು ಬಂದಿದ್ದೀನಲ್ವ, ಅದರಲ್ಲಿ ಯಾವ್ದ್ಯಾವ್ದು ತಂದಿದ್ದೀನಿ ಅಂತ ಟಿಕ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೆಕ್ಸ್ಟ್ ಏನಾದ್ರೂ ತರಬೇಕು ಅಂತಂದರೆ ಗೊತ್ತಾಗುತ್ತೆ. ಹೂವೊಂದು, ಬಾಳೆ ಎಲೆ, ತೆಂಗಿನಕಾಯಿ. ಬಾಳೆ ಎಲೆ ಒಂದು ಹಬ್ಬದ ದಿನವೇ ತರ್ತೀನಿ. ಕಳಸನೂ ಇದೆ, ವೀಳ್ಯದೆಲೆ ಅಡಿಕೆ ಇದೆ, ಎಡೆ ಸಾಮಾನು ಇದೆಲ್ಲ ತಂದಿದ್ದೀನಿ. ಅಡುಗೆ ಇದೆಲ್ಲ ಮಾಡ್ಕೋತಾ ಇದ್ದೀನಿ. ಇದು ಕಂಪ್ಲೀಟು. ಇದು ನಮ್ಮ ಮನೆಯವ್ರು ತರ್ತಾರೆ. ಇದು ಕೂಡ ಆಗಿದೆ, ಇದು ಆಗಿದೆ. ಈ ಒಂದು ಸ್ವೀಟ್, ಇನ್ನು ಸ್ವೀಟು, ಬಾಳೆ ಎಲೆ, ಎಣ್ಣೆ, ಇದಿಷ್ಟು, ಇದು ಮೂರು. ಇದು ನಮ್ಮ ಮನೆಯವ್ರು ತರ್ತಾರೆ, ಇದು ನಾನು ತರಬೇಕು ಅಷ್ಟೇ ಮನೆಯಲ್ಲಿ ಇನ್ನು ಅಡುಗೆ. ಓಕೆ, ಇದಿಷ್ಟು ನಂದು ಬ್ಯಾಲೆನ್ಸ್ ಇರೋದು. ಕರೆಕ್ಟಾಗಿ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಈ ಸ್ವೀಟ್ ಒಂದು ನಾಳೆ ತೊಗೊಂಡು ಬರ್ತೀನಿ. ಈ ಬಾಳೆ ಎಲೆ ಮತ್ತು ಇದನ್ನು ನಮ್ಮ ಮನೆಯವರು ಹಬ್ಬದ ದಿನವೇ ಹೋಗ್ತರಲಿ. ಮಿಕ್ಕಿದ್ದೆಲ್ಲ ಇದೆ. ಹೂವು ತೊಗೊಂಡು ಬಂದೆ, ಹಣ್ಣು ಆಯಿತು, ತೆಂಗಿನಕಾಯಿ ಆಯಿತು, ವೀಳ್ಯದೆಲೆ ಆಯಿತು, ಎಡೆ ಸಾಮಾನು ಆಯಿತು. ಅಡುಗೆ ಇನ್ನೇನು ಹಬ್ಬದ ದಿನ ಮಾಡೋದು. ತಿಂಡಿ ಮಾಡಿದ್ದೀನಿ. ಬಟ್ಟೆ ನಮ್ಮ ಮನೆಯವ್ರು ತಂದ್ಕೋತಾರೆ. ಎಣ್ಣೆ, ಬಿಡಿ ಸಿಗರೇಟ್ ಅದು ನಮ್ಮ ಮನೆಯವ್ರು ತಂದ್ಕೋತಾರೆ. ಇನ್ನು ಮಿಕ್ಕಿದ್ದು ಸ್ವೀಟ್ ಒಂದು ನಂದಿದೆ ಅಷ್ಟೇ. ಇನ್ನೆಲ್ಲ ರೆಡಿ ಆಗಿದೆ. ಸೊ ಹಬ್ಬ ಅಂದಮೇಲೆ ಹಂಗೆ ಒಂದೊಂದು ಮರ್ತೋಗ್ತಾ ಇರ್ತೀವಲ್ವ, ಅದಕ್ಕೆ ನಾನು ಹಿಂಗೆ ಬರ್ಕೊಂಡು ಬರ್ಕೊಂಡು ಯಾವ ತಂದೆ ಯಾವ ತಂದಿಲ್ಲ ಅಂತ ಎಲ್ಲ ನೆನಪಿಸ್ಕೋತಾ ಇರ್ತೀನಿ. ಸೊ ಇದರಲ್ಲಿ ನನಗಂತೂ ಹೆಲ್ಪ್ ಆಗುತ್ತೆ. ಪಾಪ ಒಬ್ಬರು ನನ್ನ ವೀಡಿಯೋ ನೋಡಿರೋರು ಕೇಳಿದ್ದಾರೆ, ನಮ್ಮ ನಮ್ಮದು ಫೋಟೋ ಇದೆ ಮೇಡಮ್, ಕಳಸ ಇಡಬೇಕಂತ ಹೇಳಿ. ಫೋಟೋ ಇದ್ರೂ ಅಷ್ಟೇ ಕಳಸ ಇಡಲೇಬೇಕು, ಫೋಟೋ ಇಲ್ಲ ಅಂದ್ರೂ ಕಳಸ ಇಡಲೇಬೇಕು, ಕಳಸ ಇಟ್ಟಿನೇ ಪೂಜೆ ಮಾಡಬೇಕು. ಸೊ ಫೋಟೋ ಎಷ್ಟು ದಿನ ಇರುತ್ತೆ, ಒಂದೊಂದು ಸಲ ಇಲ್ಲದೆ ಇರ್ಬೋದು, ಇಲ್ದಂಗೆ ಆಗ್ಬೋದು. ಸೊ ಹಾಗಾಗಿ ಕಳಶ ಇಡ ಇಟ್ಟರೆ ಒಳ್ಳೆಯದು. ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಕಳಶ ಇಡ್ತೀರಾ ನೋಡಿಕೊಂಡು, ಕೆಲವರು ಮಣ್ಣಿಂದ ಇಡ್ತಾರೆ ಅಂತ ಹೇಳಿದ್ದೆ, ಕೆಲವರು ಮಾಮೂಲಿ ದೇವ್ರ ಪೂಜೆಗೆ ಇಡ್ತೀವಲ್ಲ ಆ ಥರದ್ರಲ್ಲಿ ಬೇರೆ ಕಳಶ ಇಡ್ತಾರೆ, ಇಲ್ಲಾಂದರೆ ಸ್ಟೀಲ್ ಚೊಂಬುಗಳಲ್ಲಿ ಇಡ್ತಾರೆ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಇಡ್ಬೋದು.